Hi guys, welcome back to my YouTube channel. ನೀವು ಲಾಸ್ಟ್ ಪಾರ್ಟಲ್ಲಿ ನೋಡಿದ್ರಿ, ಮೆಹಂದಿಗೆಲ್ಲ ರೆಡಿ ಆಗ್ತಾಯಿತ್ತು. ಈಗ ಮೆಹಂದಿಗೆ ಎಲ್ಲ ಸ್ಟೇಜೆಲ್ಲ ರೆಡಿಯಾಗಿತ್ತು. ಸೊ Mehendi ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು. ಫಸ್ಟ್ ಪರ್ಫಾರ್ಮೆನ್ಸ್ ನಮ್ಮ ಕ್ಯೂಟ್ ಲಿಟಲ್ ಸಾನುವಿಂದ ಸ್ಟಾರ್ಟ್ ಆಯಿತು. ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಾಳೆ ಅಂತ.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೇ ಚಿನ್ನಮ್ಮ. ಏನಂತ ಏನಂತ ಭೂಮಿಲಿ ನಂಗಂತ ಹುಟ್ಟುಟ್ಟೆ ನೀನು ಚಿನ್ನಮ್ಮ.
ನಮ್ಮ ರಾಕಿಂಗ್ ಸ್ಟಾರ್ ಸಾನು ಡ್ಯಾನ್ಸ್ ಆದಮೇಲೆ ಅವಳ ಜೊತೆ ಜಾಯ್ನ್ ಆದ್ಲು ನಮ್ಮ ಬ್ಯೂಟಿಫುಲ್ Bride.
ಬ್ಯೂಟಿಫುಲ್ ಆಗಿ ಸೀರೆ ಉಡ್ಬೇಕಷ್ಟೆ.
Mehendi ಫಂಕ್ಷನಲ್ಲಿ ಡ್ಯಾನ್ಸ್ ಎಲ್ಲ ಕಾಮನ್ ಆದರೆ ಬಾಯ್ಸ್ಗೋಸ್ಕರ ಒಂದು ಸ್ಪೆಷಲ್ ಟಾಸ್ಕ್ ಕೊಟ್ಟಿದ್ವಿ. ಅದೇನು ಅಂದರೆ ಯಾರು ಚೆನ್ನಾಗಿ ಸ್ಯಾರಿ ಉಡ್ತಾರೆ ಅಂತ.
ಕ್ಲಾಸ್ ಬರ್ಲಿ, ಕ್ಲಾಸ್ ಬರ್ಲಿ.
ಈ ಟಾಸ್ಕ್ನಲ್ಲಿ ಬಾಯ್ಸ್ ಎಲ್ಲ ಎಷ್ಟು ಜೋಶಾಗಿ ಕಾಂಪೀಟ್ ಮಾಡಿದ್ರು ಅಂತ ನೋಡಿ.
ಸರ್, ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅಲ್ಲಿ ಯಾಕೆ ಒಳಗಡೆ ಹೋಗ್ತೀವಿ? Make some noise together.
ನಾವ್ಯಾರಿಗೂ ಕಮ್ಮಿ ಇಲ್ಲ ಅಂತ ಸ್ಯಾರಿ ಉಟ್ಕೊಂಡು ಬಾಯ್ಸ್ ಎಲ್ಲ ರ್ಯಾಂಪ್ ವಾಕ್ ಸ್ಟಾರ್ಟ್ ಮಾಡೇ ಬಿಟ್ರು. ಒಂದ್ ಕಡೆ ನಮ್ಮ ನವೀನ್ ಅಣ್ಣ ಫುಲ್ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ನಮ್ಮ ದೀಪು ಅಣ್ಣದೆಲ್ಲ ಸ್ಯಾರಿನೇ ಬಿಚ್ಚೋಯ್ತು ರ್ಯಾಂಪ್ ವಾಕ್ ಮಾಡಕ್ ಹೋಗಿ. ಈ ಮೂಮೆಂಟ್ ಮಾತ್ರ ಸಖತ್ Funny ಆಗಿತ್ತು, ಎಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ.
Okay, so ಈಗ ವಿನ್ನರ್ ಕನ್ಸಿಡರ್ ಮಾಡ್ಬೇಕಲ್ವಾ? ಯಾರು? ಹಾ,
ಒನ್ ಟೀಮ್ ಸ್ಯಾರಿ ಉಟ್ಟಾಯ್ತು, ಈಗ ಇದು ನೆಕ್ಸ್ಟ್ ಟೀಮ್.
ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ ಸೈಡಿಗೆ.
ಇವ್ರು ಹೇಗೆ ಸ್ಯಾರಿ ಉಡ್ತಾರೆ ಅಂತ ನೋಡಿ.
ಹಾ, ಮೂರ್, ನಾಲ್ಕು, ಐದು. ಅಲ್ಲೊಬ್ರು ಇಳಿದ್ರು ನೋಡಿ. Claps, claps together.
ಇವರೆಲ್ಲ ಸ್ಯಾರಿ ಕಟ್ತಾ ಇದಾರೋ ಲುಂಗಿ ಕಟ್ತಾ ಇದಾರೋ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಏನೋ ಒಂದು ಮಾಡ್ತಾ ಇದ್ರಪ್ಪ. ಈ ಗ್ಯಾಪಲ್ಲಿ ಕ್ರಿಯೇಟಿವಿಟಿ ತೋರಿಸಿದ್ದು ನಮ್ಮ ಸುಬ್ಬು ಅಣ್ಣ ಕೂರ್ಗ್ ಸ್ಟೈಲ್ ಸ್ಯಾರಿ ಅಂತ ಉಟ್ಕೊಂಡ. ತಾನ್ ಸ್ಯಾರಿ ಉಟ್ಟಿದ್ದಲ್ದೆ ಜೊತೆಗಿದ್ದವ್ರಿಗೂ ಸ್ಯಾರಿ ಉಡ್ಸಿದ ಕರುಣಾಮಯಿ ನಮ್ಮ ಸುಬ್ಬು ಅಣ್ಣ.
Okay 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 sir, ಹಂಗೆ ಒಂದು ಬ್ಯೂಟಿಫುಲ್. ಓಕೆ, ಸೊ ಸೂಪರ್. ಜೋರಾಗಿ ಕ್ಲಾಪ್ಸ್ ಕೊಡಿ.
And finally here comes the beautiful ramp walk.
Okay, super super. Okay.
ನಮ್ಮ ಬಾಯ್ಸ್ನ ರಾಕಿಂಗ್ ರ್ಯಾಂಪ್ ವಾಕ್ ಆದಮೇಲೆ ಸ್ಟೇಜಿಗೆ ಬಂದಿದ್ದು ನಮ್ಮ ಹ್ಯಾಂಡ್ಸಮ್ ಆಯುಷ್.
ಆ್ಯಂಡ್ ಇದು ನಮ್ಮ girls gang performance dedicated to our beautiful bride.
ಬಿದ್ದೆ ಬೀಳ್ತಾಳೆ.
Practice ಮಾಡಿದ್ದೆ ಬಂತು, ಸ್ಟೇಜಲ್ಲಿ ಒಬ್ಬೊಬ್ರು ಒಂದೊಂದು ಥರ ಡ್ಯಾನ್ಸ್ ಮಾಡ್ತಿದ್ದೀವಿ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಾಗೆ ಗುಬ್ಬ ಕಾಗೆ.
ಡ್ಯಾನ್ಸ್ ಮಧ್ಯೆ ಗೇಮ್ಸ್ ಕೂಡ ಆಡಿಸ್ತಾ ಇದ್ರು, ಆದರೆ ಎಲ್ಲ ಗೇಮ್ಸ್ನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಇದನ್ನು ಮಾತ್ರ ವೀಡಿಯೋ ಮಾಡಿದ್ದೀನಿ ನೋಡಿ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಾಗೆ ಪುಕ್ಕ ಗುಬ್ಬಿ ಕುಪ್ಪ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಾಗೆ ಪುಕ್ಕ ಬುಗ್ಗಿ ಕುಪ್ಪ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಾಗೆ ಪುಕ್ಕ ಗುಬ್ಬಿ ಕುಪ್ಪ ಗುಪ್ಪ ಕಾಗೆ ಪುಕ್ಕ.
7 times. Okay, ಹೇಳ್ತೀಯಾ? ಇಲ್ಲಿದ್ದಾರೆ. ಓಕೆ, ಸ್ಟಾರ್ಟ್ ಮಾಡಿ ಮೇಡಮ್ ಇಟ್ಕೊಂಡು.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಓಕೆ, ಸೊ ರಶ್ಮಿ ಅವರಿದ್ದಾರೆ, ಕ್ಲಾಪ್ಸ್ ಕೊಡಿ ನೋಡೋಣ ರಶ್ಮಿ ಅವರಿಗೆ ಜೋರಾಗಿ. ಇವತ್ತು ನಾನು ನೋಡಿರೋರು ತುಂಬಾ ಎನರ್ಜೆಟಿಕ್ ಆಗಿದ್ದವರೇ. ಓಕೆ,
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ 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 ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಆಯ್ತು ಆಯ್ತು, 7 ಟೈಮ್ಸ್, 7 ಟೈಮ್ಸ್. ಒಬ್ರು ಇವ್ರ. ಓಕೆ ಮೇಡಮ್, ತಗೊಳ್ಳಿ. ನಿಮ್ಮ ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ, ಅದನ್ನ ತಗೊಳ್ಳಿ. ಏನಾಗಲ್ಲ, just for fun and entertainment. ಯಾರು ಏನು ತುಂಬಾ ಸೀರಿಯಸ್ ಆಗಿ ತಗೊಳ್ಳಲ್ಲ, ತಗೊಳ್ಳಿ.
ಓಕೆ, ತುಂಬಾ ಜನ ಒತ್ತಾಯದ ಅಪೇಕ್ಷೆ. ಓಕೆ, ಸೊ ಪೂರ್ವಿ ಅವರು.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಇದು on spot performance by Purvi ಮತ್ತು ಸಂಜು. ಆ್ಯಂಡ್ ನೆಕ್ಸ್ಟ್ ಜಾಯ್ನ್ ಆಗಿದ್ದು ನಮ್ಮ ಅಮ್ಮು. ಇದು ಅಮ್ಮ ಮತ್ತು ಮಗಂದು ಸ್ಪೆಷಲ್ ಪರ್ಫಾರ್ಮೆನ್ಸ್. ಅದರಲ್ಲಿ ಗೆಸ್ಟ್ ಅಪೀರಿಯನ್ಸ್ ನಮ್ಮ ಆದಿ. ಅಮ್ಮ ಮಗನ್ ಡ್ಯಾನ್ಸ್ ಮಧ್ಯೆ ಮತ್ತೊಂದು ಗೆಸ್ಟ್ ಅಪೀರಿಯನ್ಸ್ ನೋಡಿ.
Thank you so much.
And this is the on spot performance by me and my ಪತಿದೇವ. ಇದು ಬೆಸ್ಟ್ ಎಕ್ಸಾಂಪಲ್, ಇಂಟ್ರೋವರ್ಟ್ ಎಕ್ಸ್ಟ್ರೋವರ್ಟ್ನ ಮದುವೆ ಆದರೆ ಹೆಂಗಿರತ್ತೆ ಅಂತ. ನನ್ನ ಗಂಡ ಪಾಪ ಫುಲ್ ಶೈ ಶೈ ಆಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. And here comes our energetic couples, Rashmi and Naveen ಅಣ್ಣ. ಇವ್ರು ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ಮೇಲೆ ಇವ್ರ ಎನರ್ಜಿ ಮ್ಯಾಚ್ ಮಾಡೋಕ್ಕಾಗದೆ ನಾವಿಬ್ಬರು ಸುಮ್ಮನೆ ಸೈಡಿಗೆ ಹೋಗ್ಬಿಟ್ವಿ.
ನನ್ನ ಪಪ್ಪ ಅಮ್ಮ ಯಾಕೆ ಹಿಂಗೆ ರೊಚ್ಚಿಗೆ ಕುಣಿತಾ ಇದ್ದಾರಂತ ನಮ್ಮ ಅಮ್ಮ ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾಳೆ. ಎಲ್ಲ ಡ್ಯಾನ್ಸಲ್ಲಿ ಮುಳುಗೋಗಿದ್ರೆ ನಮ್ಮ ಆದಿದಿಲ್ಲಿ ಬೇರೆನೇ ಪ್ರಪಂಚ. ತನ್ನ ಮಾಮಿಗೆ Mehendi ಹಾಕ್ತಾ ಇದ್ದಾನೆ ನೋಡಿ. ಮತ್ತೊಂದು ಕಡೆ ಇಲ್ಲಿ ಮಾವ ಸೊಸೆ ಏನೋ ಡೀಪ್ ಡಿಸ್ಕಷನ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀರಾ, ಅಡ್ಡಿಲ್ಲ. ಸೊ ಪಾರ್ಟಿಸಿಪೇಟ್ ಮಾಡಿ.
ಆ್ಯಂಡ್ ಮತ್ತೆ ಆಡಿಯನ್ಸಿಗೋಸ್ಕರ ಗೇಮ್.
ನಾನ್ ಮೈಕ್ ಇಟ್ಕೊಳ್ತೇನೆ, ನೀವು ಹೇಳಿ. ಓಕೆ, ಕ್ಲಾಪ್ಸ್ ಕೊಡಿ ಅವರಿಗೆ ಒಂದು ಜೋರಾಗಿ. ಹಾ, ಮಾಡಿ, ಸ್ಟಾರ್ಟ್ ಮಾಡಿ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಗಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
6 5 5 5. ಏನಿಲ್ಲ, ಪಾರ್ಟಿಸಿಪೇಟ್ ಮಾಡ್ಲೇಬೇಕು. ಓಕೆ, ತಗೊಳ್ಳಿ ತಗೊಳ್ಳಿ, ತಪ್ಪಾದ್ರೂ ಅಡ್ಡಿಲ್ಲ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, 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 ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಲೀಡಲ್ಲಿದ್ದಾರೆ 9 ಟೈಮ್ಸ್. ಮೇಡಮ್, ನಿಮ್ಮ ಹೆಸರು? ಲಿಖಿತ. ಹಾ, ಗೊತ್ತಿಲ್ಲ ಅವರ ಹೆಸರು. ತಗೊಳ್ಳಿ ಮೇಡಮ್, ಏನಿಲ್ಲ, ಜಸ್ಟ್ ಟ್ರೈ ಮಾಡಿ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಗುಬ್ಬಿ.
ಕುಪ್ಪ ಅಲ್ಲ, ಪುಕ್ಕ.
ಗೇಮ್ಸ್ ಮಧ್ಯ ನಮ್ಮ ಡ್ರಾಮಾ ಕ್ವೀನ್ ಸ್ವಾತಿ ಶೆಟ್ಟಿ ಅವರ ಡ್ಯಾನ್ಸ್.
ಟ್ರೈ ಮಾಡಿ, ತಗೊಳ್ಳಿ ಮೇಡಮ್. ಹಾ, ಇಲ್ಲ ಅಲ್ಲ, ಹಾ ತಗೊಳ್ಳಿ ತಗೊಳ್ಳಿ. ಅವರು Bride ಹೇಳ್ತಾ ಇದ್ದಾರೆ, ತಗೊಳ್ಳಿ, ಟ್ರೈ ಮಾಡಿ ಮೇಡಮ್.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಕುಪ್ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಕುಪ್ಪ.
ಓಕೆ, ಸೊ ವೆಲ್ ಟ್ರೈ, ಚಪ್ಪಾಳೆ ಕೊಡಿ ಅವರಿಗೆ. ಟ್ರೈ ಟು ಅಟ್ರಾಕ್ಟ್ ಜೆಂಟ್ಸ್ ಅಂತೆ. They are busy madam. Gents ನಿಮಗೋಸ್ಕರ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಲಿಖಿತ ಅವರು ಲೀಡಲ್ಲಿ ಇದ್ದಾರೆ, ಅವರಿಗೆ ಬೀಟ್ ಮಾಡೋದಕ್ಕೆ ಯಾರಾದ್ರೂ ರೆಡಿ ಇದ್ದೀರಾ? ಹಾ ನೋಡಿ ನೋಡಿ, ರೆಡಿ ಇದ್ದಾರಾ?
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, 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 ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
15 ಟೈಮ್ಸ್ ಹೇಳಿದ್ದಾರೆ ಸರ್. ನಿಮ್ಮ ಹೆಸರು? ಹೆಸರು ಮಾಧವ್ ಶೆಟ್ಟಿ. ಓಕೆ ಸರ್, ಮಾಧವ್ ಶೆಟ್ಟಿಗೆ ಬೀಟ್ ಮಾಡಕ್ಕೆ ಮತ್ತೆ ಇಲ್ಲಿ ಅವ್ರು ಹೇಳಿದ್ದಾರೆ, ಹೋಗಿ ಪುರುಷರ ಹತ್ರ ಕೇಳಿ ಅಂತ. ಯಾರಿದ್ದಾರೆ? ಯಾರು ಸರ್? ಹಾ ತಗೊಳ್ಳಿ ತಗೊಳ್ಳಿ. ಹಾ
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಗಾಗೆ ಪುಕ್ಕ ಗುಬ್ಬಿ ಪುಕ್ಕ, ಪುಕ್ಕ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ.
10 ಟೈಮ್ಸ್ ಸರ್ ಹೇಳಿದ್ದಾರೆ. Okay, so next sir. ಎಷ್ಟಕ್ಕೆಲ್ಲ ಶೈ ಮಾಡ್ಕೊಂಡ್ರೆ ತಗೊಳ್ಳಿ.
ಕಾಗೆ ಪುಕ್ಕ ಗುಬ್ಬಿ ಕಾಗೆ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಾಗೆ ಕುಕ್ಕ.
ಓಕೆ, ಇರ್ಲಿ ಇರ್ಲಿ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ.
ಸರ್, ನಿಮ್ಮನ್ನ ಬೀಟ್ ಮಾಡಿದ್ರು ಅವರು. ಹೆಸರು? ಶಿಲ್ಪ. ಶಿಲ್ಪ.
ಮಕ್ಳಿಗೆಲ್ಲ ಗಿಫ್ಟ್ ತಂದಿದ್ರು, ಆದ್ರೆ ಮಕ್ಳೆಲ್ಲ ಮನೆಗೆ ಹೋಗ್ಬಿಟ್ಟಿದ್ರು. ನಮ್ಮ ಮನೇಲಿರೋ ಎರಡು ಮಕ್ಳಿಗೆನೆ ಗಿಫ್ಟ್ ಕೊಟ್ಟು ಫೋಟೋ ಸೆಷನ್ ಮಾಡಿದ್ರು.
ಅದೇ ರೀತಿ ಆಯುಷ್ ಸೂಪರ್ ಆಗಿ ಹುಲಿ ನೃತ್ಯವನ್ನ ಮಾಡಿ ನಿಮ್ಮೆಲ್ಲರನ್ನ ಮನರಂಜನೆ ಮಾಡಿದಾನೆ.
Function ಮುಗಿಸ್ಕೊಂಡೆಲ್ಲ ಮನೆಗೆ ಹೋದ್ಮೇಲೆ ನಮ್ಮ ಶುಭು ಅಣ್ಣನ ಪ್ರತಿಭೆ ಅನಾವರಣ ಆಯ್ತು.
ಅದು ಒಂದು ಗೀತದ ಪ್ರಭಾವ.
ಪ್ರಭಾವ, ಪ್ರಭಾವ, ಪ್ರಭಾವ.
ದಯವಿಟ್ಟು ಎಲ್ಲ ಯುವ ಪ್ರತಿಭೆಗಳು ಬಂದು ನಿಮ್ಮ ನೃತ್ಯ ಪ್ರದರ್ಶನವನ್ನು ಮಾಡಬೇಕೆಂದು ಕೋರಿಕೊಳ್ಳುತ್ತಿದ್ದೇನೆ.
ಕೋರ್ಕೊಳ್ತೇನೆ.
ಕವನ ಹಾಗೂ ಸಂಗಡಿಗರು ವೇಟ್, ಪಾಪ ಮೈಸೂರಿಂದ ನಮ್ಗೆ ಲಿಖಿತ ಅವರು, ಆಮೇಲೆ ಮೇಘ ಮುತ್ತಪ್ಪ, ಮುತ್ತಪ್ಪ ಅವರ ತಂಗಿ.
ತೆಗಿ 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 ತೆಗಿ.
ದರ್ಶಿನಿ.
ದರ್ಶಿನಿ, ದರ್ಶಿನಿ.
ಹೆಸರಲ್ಲೇ ದರ್ಶನ ಇದೆ.
ದರ್ಶನ.
ದಯವಿಟ್ಟು ಬಂದು ನಿಮ್ಮ ನೃತ್ಯ ದರ್ಶನವನ್ನು ಮಾಡಿ.
ಮಾಡಿ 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 ಮಾಡಿ.
Please.
Please, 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 please.
Deepu ಅವರು ಬಂದು ಡ್ಯಾನ್ಸ್ ಮಾಡಿದ್ರೆ ಚೆನ್ನಾಗಿರೋದು. ಸೋಮೇಶ್ ಶೆಟ್ಟಿ ಅವರು ಎಲ್ಲಿರ್ಬೇಕಿದ್ದಾರೆ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ವೀರಚಂದ್ರ ಹಾಸ, ವೀರಚಂದ್ರ ಹಾಸ ಇಲ್ಲಿದ್ದಾರೆ. ವೀರಚಂದ್ರ ಹಾಸ, ಬನ್ನಿ ಬನ್ನಿ ಬನ್ನಿ. ವೀರಚಂದ್ರ ಹಾಸ.
ಹಾಸ್ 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 ಹಾಸ್.
ಏಯ್, ವೀರಚಂದ್ರ ಹಾಸ, ರವಿಚಂದ್ರ ಶೆಟ್ಟಿ. ನಿಮ್ಮಿಂದ ಒಂದು ನೃತ್ಯ ಪ್ಲೀಸ್. ಯಾರು ಬರ್ತಾ ಇಲ್ಲ, ನಮ್ಮ ಅತ್ತಿ ಬರ್ತಾರೆ.
ಹೇಳೆ ಓ
ಡ್ಯಾನ್ಸ್ ಮಾಡುವರು. ನಾವು ನೀವಿಬ್ರೇ. ನಮ್ಮಿಂದ ಒಂದು
ಲಾಸ್ಟಲ್ಲಿ ನಮ್ಮ ಮನೇಲಿರೋ ಎಲ್ಲ ಅತ್ಯುತ್ತಮ ಪ್ರತಿಭೆಗಳು ಸ್ಟೇಜ್ ಹತ್ತಿದ್ರು ಆ್ಯಂಡ್ ಫುಲ್ ಕುಣಿದು ಕುಪ್ಪಳಿಸಿ Function ಎಂಡ್ ಮಾಡಿದ್ರು. ಇದು ಅಣ್ಣ ತಂಗಿಯ ಸ್ಪೆಷಲ್ ಏರೋಬಿಕ್ ಡ್ಯಾನ್ಸ್. ಹಾಡಿದವರು ಋತಿಕ್ ಮತ್ತು ರೋಹಿತ್ ಶೆಟ್ಟಿಯವರು.
ದಿನಕ್ಕೆ ಉಸಿರು, ದಿನಕ್ಕೆ ಉಸಿರು,
ಈ ರಕ್ಷಾ ಬಂಧನ. ಶುಭಂ ಶೆಟ್ಟಿ ಅವರೇ, ಕುಣೀರಿ, ಉಲ್ಲಾಸ್ ಕುಣೀರಿ. ಯಾಕೆ ಶುಭಂ ಶೆಟ್ಟಿ ಅವ್ರ ಕೈಲಿ ಕುಣಿಸ್ಬೇಕಲ್ಲಿ? ಕುಣೀರಿ. ಏ ಸ್ವಾತಿ, ಸ್ವಾತಿ ಕೈಗೆ ಒಂದು ಕೊಬ್ಬರಿ ಕೊಡ್ರಿ.
ಇದಾಗಿತ್ತು ನನ್ನ Cousin Mehendi Video. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.